ವೆಜೈನಲ್ ಡೆಲಿವರಿ ಅಥವಾ ಯೋನಿದ್ವಾರದಿಂದ ಆಗುವ ಹೆರಿಗೆ ಏನಿದೆಯಲ್ಲ ಅದರ ಸಂಖ್ಯೆ ಬರ್ತಾ ಬರ್ತಾ ಕಡಿಮೆ ಆಗಿ ಇವಾಗ ಸಿಜೇರಿಯನ್ ಆಪರೇಷನ್ ಅನ್ನೋದು ನಮ್ಮ ಕಿವಿ ಮೇಲೆ ಪದೇ ಪದೇ ಬೀಳುವಂಥ ಪದ ಆಗಿದೆ. ನಮ್ಮ ಊರುಗಳಂಥ ಊರುಗಳಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಸಿಜೇರಿಯನ್ ಮಾಡಬೇಕು ಅಂತ ಅಂದ ಕೂಡಲೇ ಆ ಸಿಜೇರಿಯನ್ಗೆ ಹೆಚ್ಚು ಹಣ ಭರಿಸ್ಬೇಕಾಗತ್ತೆ ಅಂತ ಸೀದಾ ಬಂದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸಿಜೇರಿಯನ್ ಮಾಡ್ಕೊಂಡು ಹೋಗ್ತಾರೆ. ಆವಾಗ ಗೌರ್ಮೆಂಟಲ್ಲಿ ಸಿಜೇರಿಯನ್ ಆಗಿರುವ ಪ್ರಮಾಣ ಹೆಚ್ಚಾಗುತ್ತೆ. ಸಿಜೇರಿಯನ್ ಹೆಚ್ಚಾಗಿರೋದಂತೂ ನಿಜ. ಇರಲಿ, ಸಿಜೇರಿಯನ್ ಅನ್ನೋದು ಅದು ಹೆಂಗೆ ಬಂತು? ಕೆಲವರು ಜೂಲಿಯಸ್ ಸೀಸರ್ ಅನ್ನೋ ರೋಮನ್ ಚಕ್ರವರ್ತಿ ಇದ್ದಾನಲ್ಲ, ಅವನನ್ನು ಮೊದಲು ಹೊಟ್ಟೆಯಿಂದ ಒಡೆದು ಹೊರಗಡೆ ತೆಗೆದ್ರು, ಅದಕ್ಕೆ ಆ ಹೆಸರು ಬಂತು ಅಂತ ಹೇಳ್ತಾರೆ. ಆದ್ರದು ನಿಜ ಅಲ್ಲ. ಈ ವಿಡಿಯೋ ನೋಡ್ತಾ ಇರುವ, ಕೇಳ್ತಾ ಇರುವ ಎಲ್ಲರಿಗೂ ಹಾಯ್. ನಾವು ಹಿಂದಿನ ಎಪಿಸೋಡ್ಗಳಲ್ಲಿ ಸಾಕಷ್ಟು ಮನುಷ್ಯ ಸಂತಾನೋತ್ಪತ್ತಿಗೆ ಸಂಬಂಧಿಸಿರುವಂಥ ವಿಚಾರಗಳನ್ನೆಲ್ಲ ತಿಳ್ಕೊಂಡಿದ್ದೀವಿ. ಹೆರಿಗೆ ಅಂದ್ರೇನು, ಯಾವಾಗ ಹೆರಿಗೆ ಕಷ್ಟ ಆಗುತ್ತೆ, ಏನು ಮಾಡಬೇಕು, ಅದನ್ನೆಲ್ಲ ವಿಚಾರ ಮಾಡ್ತಾ ಮಾಡ್ತಾ ಈಗ ಒಂದು ತುಂಬ ಮುಖ್ಯವಾಗಿರುವಂತಹ ಘಟ್ಟಕ್ಕೆ ಬಂದು ನಿಂತಿದ್ದೀವಿ ಅಂತ ಹೇಳ್ಬೋದು. ಈ ಹೆರಿಗೆ ಕಷ್ಟ ಆಗೋದು ಅನ್ನೋದು ಮೊದಲಿಂದನೂ ಮನುಷ್ಯರಿಗೆ ತುಂಬ ಭಯದ ಸಂಗತಿ. ಅದಕ್ಕೆ ಹುಡುಗ ಹುಡುಗಿನ ನೋಡುವಾಗ ಈಡು ಜೋಡು ಅಂತ ಈ ಕಡೆ ಹೇಳೋದು. ಈಡು ಜೋಡು ನೋಡಿ ಮದುವೆ ಮಾಡಬೇಕು ಅಂದರೆ ಇವಳು ನೋಡಿದರೆ ಇಷ್ಟು ಸಣ್ಣ, ಅವ್ನು ನೋಡಿದರೆ ಜರಾಸಂಧನ ಥರ ಇದ್ದಾನೆ, ಏನು ಈಡು ಜೋಡು ನೋಡದೆ ಮದುವೆ ಮಾಡಿದ್ದೀರಲ್ಲ, ಈ ಮಾತನ್ನು ನಾನು ತುಂಬ ಸಲ ಕೇಳಿದ್ದೀನಿ. ಅಂದರೆ ಆ ರೀತಿಯಾಗಿ ಇವಳು ಇಷ್ಟು ಸಣ್ಣ ಇರುವಾಗ, ಅವನು ಆ ಥರ ಇರುವಾಗ ಅವನಂಥ ಮಗುವನ್ನು ಇವಳು ಹೆರಕ್ಕಾಗಲ್ಲ, ಕಷ್ಟ ಆಗುತ್ತೆ ಹೆರಿಗೆ ಅಂತ. ಹಾಗಾಗಿ ಮದುವೆ ಟೈಮಲ್ಲಿ ಮುಖ್ಯವಾಗಿ ನೋಡ್ತಿದ್ದಿದ್ದ ಬೇರೆ ಎಲ್ಲ ಇದ್ರ ಜೊತೆಗೆ ಈಡು ಜೋಡು ಅಂದರೆ ಈ ದೈಹಿಕವಾಗಿ ಮ್ಯಾಚ್ ಆಗ್ತಾರಾ ಅನ್ನೋದನ್ನೂ ಸಹ ನೋಡ್ತಿದ್ರು. ಮತ್ತು ಅದರ ಹಿಂದೆ ಅವ್ರ ತಲೆ ಒಳಗೆ ಹೆರಿಗೆ ಕಷ್ಟ ಆಗುತ್ತೆ ಅನ್ನೋದು ಇತ್ತು ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕು. ಯಾಕೆಂದರೆ ಅಷ್ಟೊಂದು ತಾಯಿ ಮರಣನ, ಶಿಶು ಮರಣನ ನೋಡ್ಕೊಳ್ತಾನೆ ಬಂದಿದೆಯಲ್ಲ ಈ ಮನುಷ್ಯ ಕುಲ, ಹಾಗಾಗಿ ಅದನ್ನು ನೆನ್ಪಿಟ್ಕೊಳ್ತಾ ಇದ್ರು ಅಂತ ಹೆಚ್ಚಾಗಿ ಅನಿಸುತ್ತೆ. ಈಗ ನಾವು ಆವಾಗಲೇ ಮಾತಾಡ್ತಾ ಎಷ್ಟೋ ವಿ ಸನ್ನಿವೇಶಗಳಲ್ಲಿ ಸಹಜವಾದ ಹೆರಿಗೆ ಸುಲಭವಾಗಿ ಸುರಳಿತವಾಗಿ ಆಗಕ್ಕೆ ಆಗಲ್ಲ ಅನ್ನೋದನ್ನು ನೋಡಿದ್ವಿ. ಹೆಚ್ಚು ಕಡಿಮೆ ತೊಂಬತ್ತು ಪರ್ಸೆಂಟ್ ಹೆರಿಗೆಗಳು ಸಹಜವಾಗಿ ಆಗಕ್ಕೆ ಸಾಧ್ಯ ಇರುವಂಥದ್ದು ಅಂತ ಲೆಕ್ಕ. ಒಂದು ಹತ್ತು ಪರ್ಸೆಂಟ್ ಹೆರಿಗೆಗಳು ಸಹಜ ಹೆರಿಗೆ ಆಗಕ್ಕೆ ಸಾಧ್ಯನೇ ಇಲ್ಲ, ಕಷ್ಟ, ಅದು ಬೇರೆ ಏನಾದರೂ ದಾರಿ ಬೇಕೇ ಬೇಕು ಅನ್ನುವಂಥದ್ದು ಅಂತ ಹೇಳ್ಬೋದು. ಆದರೆ ಈ ಸಂಖ್ಯೆ ಬರ್ತಾ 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 ತೊಂಬತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಇದ್ದಿದ್ದು ಬರ್ತಾ ಬರ್ತಾ ಹಿಗ್ತಾ ಹಿಗ್ತಾ ಹೆಚ್ಚು ಕಡಿಮೆ ಆಗ್ತಾ ಇದೆ ಅನ್ನೋ ವಿಚಾರನ ನಾವು ಮುಂದೆ ನೋಡೋಣ. ಈ ಸಹಜವಾಗಿ ವೆಜೈನಲ್ ಡೆಲಿವರಿ ಅಥವಾ ಯೋನಿದ್ವಾರದಿಂದ ಆಗುವ ಹೆರಿಗೆ ಏನಿದೆಯಲ್ಲ ಅದರ ಸಂಖ್ಯೆ ಬರ್ತಾ ಬರ್ತಾ ಕಡಿಮೆ ಆಗಿ ಇವಾಗ ಸಿಸೇರಿಯನ್ ಆಪ್ರೇಷನ್ ಅನ್ನೋದು ನಮ್ಮ ಕಿವಿ ಮೇಲೆ ಪದೇ ಪದೇ ಬೀಳುವಂಥ ಪದ ಆಗಿದೆ. ಕೆಲವು ಏನಾಗಿದೆ ಅಂತಂದರೆ ಈಗಿನ ಕಾಲದ ತರುಣಿಯರು, ಈ ಜನರೇಷನ್ನಿನ ಕೆಲವು ಹುಡುಗಿಯರು, ನನಗೆ ನಾರ್ಮಲ್ ಡೆಲಿವರಿನೇ ಬೇಡ, ನನಗೆ ಒಂದೇ ಮಗು ಸಾಕು, ಅದನ್ನು ಸಿಸೇರಿಯನ್ ಸೆಕ್ಷನಿಂದನೇ ಮಾಡ್ಕೊಳ್ತೀನಿ ಅಂತ ಹೇಳುವಂಥವ್ರು. ನಮಗೆ ಇಂಥ ದಿವಸ ಇಷ್ಟು ಗಂಟೆ ಇಷ್ಟು ನಿಮಿಷಕ್ಕೆ ಇದೇ ಜಾತಕದಲ್ಲಿರೋ ಮಗು ಹುಟ್ಟಬೇಕು, ಅಷ್ಟೊತ್ತಿಗೆ ನಮಗೊಂದು ಸಿಸೇರಿಯನ್ ಮಾಡಿಕೊಡಿ ಅಂತ ಹೇಳುವಂಥವ್ರು. ಇದೆಲ್ಲ ಇವಾಗ ಹೊಸದಾಗಿ ಬರ್ತಿರುವ ಟ್ರೆಂಡ್ಗಳು ಅಂತ ಹೇಳ್ಬೋದು. ಅದು ಎಲ್ಲದ್ರ ಜೊತೆಗೆ ತುಂಬ ಹೊತ್ತು ತಾಳ್ಮೆಯಿಂದ ಪೇಷಂಟನ್ನು, ಅಂದರೆ ಪೇಷಂಟ್ ಅಂದರೆ ಇಲ್ಲಿ ಗರ್ಭಿಣಿ, ಗರ್ಭಿಣಿಯನ್ನು ನಿಕಟವಾಗಿ ನೋಡ್ತಾ ಏನಾಗುತ್ತೆ ಏನಿಲ್ಲ ಅಂತ ನೋಡ್ತಾ ನೋಡ್ತಾ ಮಾಡೋಕ್ಕಾಗದೆ ಏನಾದ್ರು ಕಾಂಪ್ಲಿಕೇಶನ್ ಆಗಿ ಕೊನೆಗೆ ಗಲಾಟೆ ಆಗುತ್ತೇನೋ ಅಂತ ವೈದ್ಯ ಸಂಕುಲನೂ ಹೆದರಿ ಯಾಕೆ ಅಷ್ಟೆಲ್ಲ ಇದು ಮಾಡಬೇಕು ಅಂತ ಅವರೂ ಸಿಸೇರಿಯನ್ ಆಪ್ರೇಷನ್ ಮಾಡ್ಕೊಂಬಿಡಿ ಅಂತ ಹೇಳೋದನ್ನು ನಾವು ನೋಡ್ಬೋದು. ಒಟ್ಟಾರೆಯಾಗಿ ಗರ್ಭಿಣಿ, ಗರ್ಭಿಣಿಯ ಸುತ್ತಮುತ್ತ ಇರೋರು ಮತ್ತು ವೈದ್ಯರು ಮತ್ತು ಆಸ್ಪತ್ರೆಗಳು, ಇವರು ಎಲ್ಲರ ಮಿಕ್ಸೆಡ್ ನಿರ್ಧಾರಗಳಿಂದ ಬರ್ತಾ ಬರ್ತಾ ಸಿಸೇರಿಯನ್ ಸಂಖ್ಯೆ ಹೆಚ್ಚಾಗಿರೋದನ್ನು ನಾವು ಗಮನಿಸ್ಬೋದು. ಮೊದಲು ಹತ್ತು ಪರ್ಸೆಂಟು ತೊಂಬತ್ತು ಪರ್ಸೆಂಟು ಅಂತ ಇದ್ದಿದ್ದು ಈಗ ಇಪ್ಪತ್ತ ಒಂದು ಪರ್ಸೆಂಟು ಸಿಸೇರಿಯನ್ ಸೆಕ್ಷನ್ ಅಂತ ಹೇಳ್ತಾರೆ. ಅದನ್ನು ನಾವು ಖಾಸಗಿ ಮತ್ತು ಗೌರ್ಮೆಂಟ್ ಅಂತ ತಗೊಂಡವಾಗ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಸೇರಿಯನ್ ಸೆಕ್ಷನ್ನಿನ ಸಂಖ್ಯೆ ಕಡಿಮೆ ಇರುತ್ತೆ, ಖಾಸಗಿ ಆಸ್ಪತ್ರೆಗಳಲ್ಲಿ ಅದರ ಸಂಖ್ಯೆ ಜಾಸ್ತಿ ಇರುತ್ತೆ. ಇದು ಕೆಲವು ಕಡೆ ತಿರುವುಮುರುವಾಗಿರ್ಬೋದು. ನಮ್ಮ ಊರುಗಳಂಥ ಊರುಗಳಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಸಿಸೇರಿಯನ್ ಮಾಡಬೇಕು ಅಂತ ಅಂದ ಕೂಡಲೇ ಆ ಸಿಸೇರಿಯನ್ನಿಗೆ ಹೆಚ್ಚು ಹಣ ಭರಿಸ್ಬೇಕಾಗತ್ತೆ ಅಂತ ಸೀದಾ ಬಂದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸಿಸೇರಿಯನ್ ಮಾಡ್ಕೊಂಡು ಹೋಗ್ತಾರೆ. ಆವಾಗ ಗೌರ್ಮೆಂಟಲ್ಲಿ ಸಿಸೇರಿಯನ್ ಆಗಿರುವ ಪ್ರಮಾಣ ಹೆಚ್ಚಾಗುತ್ತೆ. ಸೊ ಈ ಥರದ್ದು ಬದಲಾವಣೆಗಳು ಇದ್ದಿರಬಹುದಾದರೂ ಇವಾಗ ಹೆಚ್ಚು ಕಡಿಮೆ ನಲವತ್ತು ಪರ್ಸೆಂಟ್ ಹೆರಿಗೆಗಳು ಸಿಸೇರಿಯನ್ ಆಗ್ತಾ ಇದೆ ಅನ್ನುವ ಒಂದು ಅಂಕಿ ಸಂಖ್ಯೆ ಇದೆ. ಇದು ಒಂಥರ ಇದನ್ನು ಆಘಾತಕಾರಿ ಅಂತ ಹೇಳಬೇಕು ಅಥವಾ ಇದನ್ನು ಯಾವ ರೀತಿ ತಗೊಳ್ಬೇಕು ಅನ್ನೋದನ್ನು ಈ ಕಾಲನೇ ನಿರ್ಧರಿಸಬೇಕು ಮತ್ತು ನಾವು ಅದ್ರ ಬಗ್ಗೆ ಯೋಚಿಸಬೇಕಾಗಿದೆ ಅಂತ ಅನಿಸುತ್ತೆ. ಖಂಡಿತವಾಗಿ ಸಿಸೇರಿಯನ್ ಬಂದ ಮೇಲೆ ಒಂದಷ್ಟು ತಾಯಿ ಮತ್ತು ಮಗುವಿನ ಕಾಂಪ್ಲಿಕೇಶನ್ಗಳು ಕಡಿಮೆ ಆಗಿದ್ದಾವೆ. ಸುಲಭದಲ್ಲಿ ಹೀಗೆ ಒಳಗಡೆ ಓಟಿ ಒಳಗೆ ಕರ್ಕೊಂಡು ಹೋದರು ಅಮ್ಮ ಮಗು ಹೊರಗಡೆ ಬಂದರು ಯಾರೋ ಅನುಭವಿಸೋದು, ಲೇಬರ್ ರೂಮಿಂದ ಕೂಗೋದು ಅದು ಏನು ಕೇಳಲ್ಲ, ಅದೆಲ್ಲ ಅದನ್ನು ನೋಡಿ ಕೆಲವರಿಗೆ ಸಿಸೇರಿಯನ್ನೇ ಮಾಡ್ಕೊಳ್ಳೋಣ ಅಂತ ಅನಿಸೋದು ಇದೆ. ಆದರೆ ಅದೇ ಹೊತ್ತಿಗೆ ವೈದ್ಯಕೀಯ ವಲಯದಲ್ಲೂ ಮತ್ತು ಕೆಲವು ವೈದ್ಯ ವಿಜ್ಞಾನ ಮತ್ತು ತಳಿಶಾಸ್ತ್ರ ಇದ್ರ ಬಗ್ಗೆ ಅಧ್ಯಯನ ಮಾಡೋರು ಅಥವಾ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಮಾಡುವಂತಹ ವಿದ್ವತ್ ವಲಯದಲ್ಲೂ ಸಹ ವೈದ್ಯಕೀಯ ಇದರಲ್ಲೂ ಸಹ ವೆಜೈನಲ್ ಡೆಲಿವರಿಗೆ ಅವಕಾಶ ಕೊಡಬೇಕು. ಯಾಕೆಂದರೆ ಮಗು ವೆಜೈನದ ಮೂಲಕ ಹಾದು ಬರುವಾಗ ಅಲ್ಲಿನ ಫ್ಲೋರಾ ಏನಿದೆಯಲ್ಲ ಅದರ ಮೂಲಕ ಹಾದು ಬರೋದ್ರಿಂದ ಅದರದ್ದು ಇಮ್ಯುನಿಟಿ ಜಾಸ್ತಿ ಆಗುತ್ತೆ, ಮತ್ತು ತಾಯಿ ಮತ್ತು ಮಗುವಿನ ಬಂಧ ಹೆಚ್ಚಾಗುತ್ತೆ, ಮತ್ತು ಮಗುವಿಗೆ ಬ್ರೆಸ್ಟ್ ಫೀಡ್ ಮಾಡಲಿಕ್ಕೆ ಸ್ಟಿಮ್ಯುಲೇಷನ್ ಜಾಸ್ತಿ ಸಿಗುತ್ತೆ ಅಂತ ಅದರದ್ದು ವೆಜೈನಲ್ ಡೆಲಿವರಿಯಿಂದ ಆಗುವ ಸದುಪಯೋಗ ಅದ ಅದರಿಂದಾಗುವ ಒಳ್ಳೆಯದರ ಬಗ್ಗೆ ಒಂದು ದೊಡ್ಡ ಪಟ್ಟಿಯನ್ನೇ ಕೊಡ್ತಾರೆ ಮತ್ತು ಅದು ನಿಜನೂ ಹೌದು. ಆದರೆ ನನಗೆ ಎಷ್ಟು ಮಗು ಬೇಕು, ಯಾವಾಗ ಬೇಕು ಎನ್ ಅನ್ನೋದು ಹೇಗೆ ಪ್ರಜನನ ಹಕ್ಕು ಅಥವಾ ರೀಪ್ರೊಡಕ್ಟಿವ್ ರೈಟ್ಸ್ ಅಂತ ಹೇಳ್ತೀವೋ, ಎಷ್ಟು ಮಗು ಯಾವಾಗ ಅನ್ನೋದ್ರ ಜೊತೆಗೆ ಹೆಂಗೆ ಅನ್ನೋದು ಸಹ ಇವಾಗ ರೀಪ್ರೊಡಕ್ಟಿವ್ ರೈಟ್ಸಲ್ಲಿ ಸೇರುತ್ತೇನೋ ಅಂತ ಅನಿಸುತ್ತೆ. ಬಸುರಿನೇ ಕೆಲವು ಸಲ ನನಗೆ ನೀವು ಸಿಸೇರಿಯನ್ನೇ ಮಾಡಬೇಕು ಅಂತ ಅಂದವಾಗ ನಾವು ಅವ್ರನ್ನ ಬೇಡ ಬೇಡ ಅಂತ ಹೇಳಲಿಕ್ಕಾಗದೇ ಇರುವಂಥ ಸನ್ನಿವೇಶಗಳು ಇದ್ದಾವೆ. ಒಟ್ಟಾರೆ ನನಗೇನನ್ಸೋದು ಅಂತಂದರೆ, ಇವಾಗ ಈ ಸಮಾಜ ಒಂದು ಸಂಕ್ರಮಣ ಕಾಲದಲ್ಲಿ ಹಾದು ಹೋಗ್ತಾ ಇದೆ, ಅದರಲ್ಲೂ ರೀಪ್ರೊಡಕ್ಷನ್ನಿನ ಬಗ್ಗೆ. ಸೊ ನಮಗೆ ಒಂದೇ ಮಗು ಸಾಕು, ಒಂದೇ ಇಂಥದ್ದೇ ಮಗು ಸಾಕು, ಇದೇ ಬೇಕು, ಈ ಥರದ್ದೆಲ್ಲ ಶುರುವಾಗಿರುವ ಮಾನವ ಸಮಾಜದಲ್ಲಿ ಸಿಸೇರಿಯನ್ ಹೆಚ್ಚಾಗಿರೋದಂತೂ ನಿಜ. ಇರಲಿ, ಸಿಸೇರಿಯನ್ ಅನ್ನೋದು ಅದು ಹೆಂಗೆ ಬಂತು? ಕೆಲವರು ಜೂಲಿಯಸ್ ಸೀಸರ್ ಅನ್ನೋ ರೋಮನ್ ಚಕ್ರವರ್ತಿ ಇದ್ದಾನಲ್ಲ, ಅವನನ್ನು ಮೊದಲು ಹೊಟ್ಟೆಯಿಂದ ಒಡೆದು ಹೊರಗಡೆ ತೆಗೆದ್ರು, ಅದಕ್ಕೆ ಆ ಹೆಸರು ಬಂತು ಅಂತ ಹೇಳ್ತಾರೆ. ಆದ್ರದು ನಿಜ ಅಲ್ಲ. ಏಕೆಂದರೆ ಜೂಲಿಯಸ್ ಸೀಸರ್ ಹುಟ್ಟಿ ಎಷ್ಟೋ ವರ್ಷಗಳ ನಂತರನೂ ಅವನ ತಾಯಿ ಬದುಕಿದ್ಲು. ಮತ್ತು ಬಸುರಿ ಹೊಟ್ಟೆ ಕೊಯ್ದು ಮಗುನ ತೆಗೆದಿದ್ರೆ ಆ ಕಾಲದಲ್ಲಿ ತಾಯಿ ಉಳಿತಾ ಇರಲಿಲ್ಲ. ತಾಯಿ ಸಾಯೋ ಹಂಗೆ ಆದವಾಗ ತಾಯಿ ಸಹ ಅಂತೂ ಹೆಂಗಿದ್ರೂ ಸಾಯ್ತಾಳೆ, ಮಗುನಾರು ಉಳಿಲಿ ಅಂತ ಹೊಟ್ಟೆ ಕೊಯ್ದು ಮಗುನ ಹೊರಗಡೆ ತೆಗೆದುಬಿಟ್ಟಿರೋರು. ಆದರೆ ಜೂಲಿಯಸ್ ಸೀಸರನ್ನು ಹಾಗೆ ತೆಗೆದಿದ್ದಲ್ಲ. ಕ್ರಿಸ್ತಪೂರ್ವ ಏಳ್ನೂರ ಐವತ್ತನೇ ಇಸ್ವಿಯಲ್ಲಿ ಒಬ್ಬ ನುಮಾ ಪೊಂಪಿಲಿ ಅನ್ನುವ ಒಬ್ಬ ರಾಜ ಒಂದು ಕಾನೂನನ್ನು ತಂದ. ಆ ಕಾನೂನಿನ ಹೆಸರು ಲೆಕ್ಸಸ್ ಸಿಸರ್ ಅಂತ. ಲೆಕ್ಸಸ್ ಸಿಸರ್ ಕಾನೂನಿನ ಪ್ರಕಾರ ಮಗು ಹೊಟ್ಟೆ ಒಳಗೆ ಇದ್ದಂಗೆನೆ ಗರ್ಭಿಣಿ ಸತ್ತೋಗಿದ್ರೆ ಹೊಟ್ಟೆ ಕೊಯ್ದು ಮಗುವನ್ನು ಹೊರಗಡೆ ತೆಗೆದು ಅವರಿಬ್ಬರನ್ನು ಬೇರೆ ಬೇರೆಯಾಗಿ ಸಮಾಧಿ ಮಾಡಬೇಕು, ಮಾಡಬಹುದು ಅಂತ ಹೇಳುವಂತಹ ಕಾನೂನು ಅದು. ಅಥವಾ ತಾಯಿ ಸಾಯ್ತಾ ಇರುವಾಗ ಅವಳನ್ನ ಬದುಕಿಸ್ಲಿಕ್ಕೆ ಅಂತ, ಆ ಮಗುವನ್ನು ಬದುಕಿಸ್ಲಿಕ್ಕೆ ಅಂತ ಅವಳ ಹೊಟ್ಟೆನ ಕೊಯ್ದು ಮಗುವನ್ನು ತೆಗಿಬೋದು. ತಾಯಿ ಸಾಯೋದಂತೂ ಖಚಿತವೇ, ಕ ಆವಾಗ ಸತ್ತೇ ಹೋಗಿರೋರು. ಆ ಒಂದು ಕಾನೂನನ್ನು ತಂದನಲ್ಲ ಆ ಲೆಕ್ಸಸ್ ಸಿಸರ್ ಅಂತ, ಆ ಸಿಸರ್ ಕಾನೂನಂತ ಹಾಗೆ ಅದು ಜನಪ್ರಿಯ ಆಗಿ, ಒಟ್ಟಾರೆ ಸಿಸರ್ ಅಂದರೆ ಮಗುವಿನ ಹೊಟ್ಟೆ, ಮಗು ತಾಯಿಯ ಹೊಟ್ಟೆಯನ್ನು ಒಡೆದು ಅಥವಾ ಕೊಯ್ದು ಹೊರಗೆ ಬರುವಂಥದ್ದು ಅನ್ನುವ ಅರ್ಥದಲ್ಲಿ ಚಾಲ್ತಿಗೆ ಬಂದು, ಈ ಸಿಸೇರಿಯನ್ ಸೆಕ್ಷನ್ನಲ್ಲೂ ಗರ್ಭಕೋಶದ ಕೆಳಭಾಗವನ್ನು ಕೊಯ್ದು ಹಿಗ್ಸಿ ಮಗುವನ್ನು ಹೊರಗಡೆ ತೆಗೆಯೋದ್ರಿಂದ ಇದು ಸಿಸೇರಿಯನ್ ಸೆಕ್ಷನ್ ಅನ್ನುವ ಹೆಸರು ಬಂತು. ಇದು ನಿಜವಾದ ಆ ಹೆಸರಿನ ಉತ್ಪತ್ತಿ ಅಂತ ಹೇಳ್ಬೋದು. ಸಾಕಷ್ಟು ಜನ ಮುಂಚೆ ಆ ರೀತಿಯಾಗಿ ತಾಯಿ ಇನ್ನೇನು ಸಾಯ್ತಾ ಇದ್ದಾಳೆ ಅಂತ ಹೇಳುವಾಗ ತಾಯಿ ಹೊಟ್ಟೆನ ಕೊಯ್ದು ಮಗುವನ್ನು ಹೊರಗಡೆ ಹಾಕಿರುವಂತಹ ಸಾಕಷ್ಟು ಇದ್ದಾವೆ. ಬಿಂದುಸಾರನ ಹೆಂಡತಿ ಚಂದ್ರಗುಪ್ತ ಮೌರ್ಯನ ತಾಯಿ ಅವಳೇನೋ ಆಕಸ್ಮಿಕ ವಿಷಪ್ರಾಶನದಿಂದ ಅವಳು ಸಾಯೋ ಹಂಗೆ ಆಗ್ಬಿಟ್ಟಿರ್ತಾಳೆ, ಮರಣದ ಇದರೊಳಗಿರ್ತಾಳೆ. ಆವಾಗ ವಿಷಪ್ರಾಶನ ಬೇರೆ ಆಗೋಗಿದೆ ಮತ್ತು ಮಗುವಿಗೂ ಇದಾಗುತ್ತೆ ಅಂತ ಅವಳು ಹೊಟ್ಟೆ ಕೊಯ್ದು ಹೊರಗಡೆ ತೆಗೆದ್ರಂತೆ. ಆವಾಗ ಬಿಂದುಸಾರ ಚಂದ್ರಗುಪ್ತ ಮೌರ್ಯ ಹುಟ್ಟದ ಅನ್ನುವ ಒಂದು ಇದೆ. ಮತ್ತು ಇರಾನಿನ ನ್ಯಾಷನಲ್ ಹೀರೋ ರುಸ್ತುಮ್ ಇದಾನಲ್ಲ, ಅವನು ಕ್ರಿಸ್ತಶಕ ಒಂದು ಸಾವಿರ, ಅವನೂ ಸಹ ಇದೇ ರೀತಿಯಾಗಿ ತನ್ನ ತಾಯಿಯ ಗರ್ಭದಿಂದ ಹೊರಗೆ ಬಂದನು ಅಂತಲೂ ಹೇಳ್ತಾರೆ. ಸೊ ಮುಂಚೆ ಕೆಲವು ಯುರೋಪಿಯನ್ನರು ಆಫ್ರಿಕಾದ ಮಹಾಸರೋವರಗಳ ಹತ್ತಿರ ಆಫ್ರಿಕಾದ ಜನಸಮುದಾಯಗಳು ಅಥವಾ ಅಲ್ಲಿನ ಆದಿವಾಸಿಗಳು ಬಸರಿಯ ಹೊಟ್ಟೆ ಕೊಯ್ದು ಡೆಲಿವರಿ ಆಗದೇ ಇದ್ದರೆ ಹೊಟ್ಟೆನ ಸೀಳಿ ಮಗುನ ಹೊರಗೆ ತೆಗೆದಿರೋದನ್ನು ನಾವು ನೋಡಿದ್ದೀವಿ ಅಂತ ಯುರೋಪಿಯನ್ ಕೆಲವು ಇವರು ದಾಖಲಿಸಿರುವುದು ಇದೆ. ಸೊ ಮೊದಲಿಂದನೂ ಸಹ ಇದು ನಡ್ಕೊಂಡು ಬಂದಿರುವಂಥದ್ದೇ. ಆದರೆ ಸಾವಿರದ ಎಂಟುನೂರ ಎಂಬತ್ತೊಂದು ಎಂಬತ್ತೆರಡರಲ್ಲಿ ಒಬ್ಬ ಅಡಾಲ್ಫ್ ಕೇಹ್ಲರ್ ಅಂತ ಒಬ್ಬ ಜರ್ಮನಿಯ ವೈದ್ಯ, ಆತ ಮೊಟ್ಟ ಮೊದಲ ಬಾರಿಗೆ ಒಂದು ಒಳ್ಳೆ ಕೆಲಸ ಮಾಡ್ದ. ಏನಪ್ಪ ಅಂದರೆ, ಹೊಟ್ಟೆ ಕೊಯ್ದು ಮಗುವನ್ನು ಹೊರಗೆ ತೆಗೆದ ಮೇಲೆ ಅದುವರೆಗೆ ಉಳಿದಿದ್ದ ಎಲ್ಲ ಭಾಗನೂ ಹೊಲಿತಿದ್ರು, ಚೀಲ ಹೊಲ್ದಂಗೆ ಮೂಟೆ ಹೊಲ್ದಂಗೆ. ಆದರೆ ಗರ್ಭಕೋಶ ಹೊಲಿತಾ ಇರಲಿಲ್ಲ. ಗರ್ಭಕೋಶ ಹೊಲಿದೇ ಇದ್ದಿದ್ದರಿಂದ ಅದು ಹಾಗೇ ಬ್ಲೀಡ್ ಆಗಿ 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 ಅಮ್ಮ ಹೆಚ್ಚು ಕಡಿಮೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಕೇಸಲ್ಲಿ ಅಮ್ಮ ಸತ್ತು ಹೋಗ್ಬಿಟ್ಟಿರೋರು. ಆದರೆ ಅವನು ಉಳಿದಿದ್ದೆಲ್ಲದನ್ನು ಹೊಲ್ದಂಗೆ ಗರ್ಭಕೋಶನೂ ಸಹ ಹೊಲಿದಿದ್ರಿಂದ ಒಂದು ಸಕ್ಸಸ್ಫುಲ್ ಸಿಸೇರಿಯನ್ನನ್ನು ಮಾಡಿದಂಥ ಒಂದು ಖ್ಯಾತಿ ಅವನಿಗೆ ಸಿಕ್ತು. ಆಮೇಲೆ ಅದ್ರ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ಇದಾಗ್ತಾ ಹೋಯಿತು. ಅದ್ರ ಬಗ್ಗೆ ತುಂಬ ಕೆಲಸಗಳು ನಡೆದವು ಸಹ. ಅದನ್ನು ಹೇಳ್ತಾ ಹೋದರೆ ಮೆಡಿಕಲ್ ಫೀಲ್ಡಿನ ಒಂದು ದೊಡ್ಡ ಇತಿಹಾಸನೇ ಹೇಳ್ಬೋದು ಅಂತ ಅನಿಸುತ್ತೆ. ಅರಿವಳಿಕೆ ಅನ್ನುವ ಅನಸ್ತಿಷ್ಯ ಅನ್ನೋ ಒಂದು ಏನು ಸಂಶೋಧನೆ ಆಯ್ತಲ್ಲ, ಅದು ಬಂದ ಮೇಲಂತೂ ಎಲ್ಲ ಆಪ್ರೇಷನ್ಗಳಿಗೆ ಒಂದು ವರದಾನವಾಗಿ ಅದು ಬಂತು ಅಂತಲೇ ಹೇಳ್ಬೋದು. ಸೊ ಸಾವಿರದ ಎಂಟುನೂರ ಎಂಬತ್ತೆರಡರವರೆಗೂ ಸಹ ಗರ್ಭಕೋಶನ ಹೊಲಿಯುವಂಥ ಒಂದು ಸಿಂಪಲ್ ಪ್ರೊಸೀಜರನ್ನು ಮಾಡದೇ ಇದ್ದಿದ್ದರಿಂದ ಸಾಕಷ್ಟು ತಾಯಂದರು ಪ್ರಾಣ ಬಿಡ್ತಾಯಿದ್ರು. ಆಮೇಲೆ ಅದು ಬರ್ತಾ ಬರ್ತಾ ಕಡಿಮೆ ಆಗ್ತಾ ಬಂತು ಅನ್ನೋದನ್ನು ನಾವು ನೋಡ್ಬೋದು. ಈಗ ಇಲ್ಲಿ ನಮ್ಮ ಎದುರುಗಡೆ ಇಟ್ಟಿರುವ ಮಾಡೆಲಲ್ಲಿ ನಾನು ಜಸ್ಟ್ ನಿಮಗೆ ಸಿಸೇರಿಯನ್ನಲ್ಲಿ ಹೆಂಗೆ ಏನು ಮಾಡ್ತಾರೆ ಅನ್ನುವ ಒಂದು ವಿಚಾರನ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಮಾಡುವಂಥದ್ದು ಲೋಯರ್ ಸೆಗ್ಮೆಂಟ್ ಸಿಸೇರಿಯನ್ ಸೆಕ್ಷನ್ ಅಂತ, ಅಂದರೆ ಎಲ್ ಎಸ್ ಸಿ ಎಸ್ ಅಂತ ಹೇಳ್ತಾರೆ. ಮೊದಲೆಲ್ಲ ಕ್ಲಾಸಿಕಲ್ ಸಿಸೇರಿಯನ್ ಸೆಕ್ಷನ್ ಅಂತ ಮಾಡೋರು, ಅಂದರೆ ಗರ್ಭಕೋಶದ ಮಾಂಸಖಂಡನ ಉದ್ದುದ್ದಕ್ಕೆ ಸೀಳಿ ಅದನ್ನು ಮಗು ಇದು ಮಾಡಿ ಹೊರಗಡೆ ತೆಗೆಯೋರು. ಆದರೆ ಬರ್ತಾ ಬರ್ತಾ ಗೊತ್ತಾಯಿತು, ಈ ರೀತಿ ಉದ್ದ ಉದ್ದ ಸೀಳೋದಿದೆಯಲ್ಲ, ಅದು ಆಮೇಲೆ ಗರ್ಭಕೋಶ ಕಾಂಟ್ರಾಕ್ಟ್ ಆಗೋದಕ್ಕೂ ಅಥವಾ ಮತ್ತೊಂದಕ್ಕೂ ಇದು ಅಪಾಯಕಾರಿ, ಇದು ಅಷ್ಟು ಒಳ್ಳೆಯದಲ್ಲ ಅಂತ ಹೇಳಿಬಿಟ್ಟು ಇವಾಗ ಏನು ಮಾಡ್ತಾರೆ, ಲೋಯರ್ ಸೆಗ್ಮೆಂಟ್ ಅಂದರೆ ಈ ಗರ್ಭಕೋಶದ ಕೆಳಭಾಗ ಇದೆಯಲ್ಲ ಲೋಯರ್ ಸೆಗ್ಮೆಂಟ್, ಇಲ್ಲಿ ಒಂದು ಅರ್ಧಚಂದ್ರಾಕಾರದಲ್ಲಿ ಒಂದು ಇನ್ಸಿಷನ್ ಹಾಕಿ ಆ ಇನ್ಸಿಷನ್ ಮೂಲಕ ಗರ್ಭಕೋಶದ ಮಾಂಸಖಂಡನ್ನು ಸ್ಪ್ಲಿಟ್ ಮಾಡಿಕೊಂಡು ಆಮೇಲೆ ಅಲ್ಲಿ ಮಗುವಿನ ನೀರು ತುಂಬಿದ ಚೀಲ ಇರುತ್ತೆ, ಆ ಚೀಲನ ಪ್ರಿಕ್ ಮಾಡಿ ಆ ನೀರು ಛಲ್ಲಂತ ಸಿಡಿಯುತ್ತೆ. ಆ ಚೀಲನ ಹಿಸ್ತು ನಿ ನಿಧಾನ ಓಪನ್ ಮಾಡಿ ಅಷ್ಟಾದಮೇಲೆ ಇಲ್ಲಿ ಮಗುವಿನ ಕಾಲೋ ತಲೆನೋ ಯಾವುದೋ ಯಾವುದಿದೆಯೋ ಆ ಭಾಗ ಕೈ ಹಾಕಿ ಅದನ್ನು ಹೊರಗಡೆ ತೆಗೆದು ಇಲ್ಲಿಂದ ಹೇಗೆ ಡೆಲಿವರಿ ಆಗುತ್ತೋ ಹಾಗೆ ಇದು ಅಷ್ಟೇ. ಏನು ಓಪನ್ ಮಾಡೋದಂದರೆ ಇದು ಇಡೀ ಏನು ಬಿಚ್ಚಿಡೋಕ್ಕಾಗಲ್ಲ, ತೀರಾ ಒಂದು ಸಣ್ಣ ಇನ್ಸಿಷನನ್ನು ಹಾಕಿ ಆ ಇನ್ಸಿಷನ್ನಿಂದ ಮಗುವಿನ ತಲೆ, ಹೆಗಲು, ಕಾಲು ಅದನ್ನೆಲ್ಲ ತೆಗೆದು ಆಮೇಲೆ ಒಳಗಡೆ ನೋಡಿ ಅದು ಕಾರ್ಡಿನ ಮೂಲಕ ಅಂದರೆ ಹೊಕ್ಕಳ ಬಳ್ಳಿ ಮೂಲಕ ಮಾಸಿದೆಯಲ್ಲ ಮಾಸನ್ನೂ ಸಹ ಹೊರಗೆ ತೆಗೆದು ಆಮೇಲೆ ಗರ್ಭಕೋಶ ಕು ಅಂದರೆ ಕುಗ್ಗುತ್ತಾ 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 ಸಣ್ಣ ಸಣ್ಣ ಆಗ್ತಾ ಆಗ್ತಾ ಬರೋದನ್ನು ಗಮನಿಸ್ತಾ ಇಲ್ಲಿ ಕೆಳಗಡೆ ಏನು ಹೊಲ್ದಿರ್ತ ಇದು ಮಾಡಿರ್ತಾರಲ್ಲ, ಓಪನ್ ಮಾಡಿರ್ತಾರಲ್ಲ, ಅದನ್ನು ಹೊಲಿದು ಪದರ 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 ಹೊಲಿದು ಅದ್ರ ಮೇಲಿನ ಪೆರಿಟೋನಿಯಂ ಬರುತ್ತೆ, ಅದ್ರ ಮೇಲೆ ಮತ್ತೊಂದು ಬರುತ್ತೆ, ಆಮೇಲೆ ಇದ್ರ ಮೇಲೆ ಮಾಂಸಖಂಡಗಳು ಬರುತ್ತೆ, ಆಮೇಲೆ ಚರ್ಮ ಬರುತ್ತೆ. ಹೀಗೆ ಹಂತ ಹಂತವಾಗಿ ಪದರ ಪದರವಾಗಿ ಹೊಲಿದು ಸಿಸೇರಿಯನ್ ಆಪ್ರೇಷನನ್ನು ಮಾಡ್ತಾರೆ. ಒಂದು ಇಪ್ಪತ್ತೈದು ಮೂವತ್ತು ನಿಮಿಷಗಳಲ್ಲಿ ಈಗ ಮುಗಿಯುವಷ್ಟು ನಮ್ಮಲ್ಲಿ ಔಷಧ ಅಥವಾ ಔಷಧ ತಂತ್ರಜ್ಞಾನ ಇದು ಎರಡೂ ಸೇರಿ ಮುನ್ ಅಷ್ಟು ಮುಂದುವರೆದಿದೆ ಅಂತ ಹೇಳ್ಬೋದು. ಮೊದಲೆಲ್ಲ ಸಿಸೇರಿಯನ್ ಆಯಿತು ಅಂತಂದರೆ ಹತ್ತು ದಿವಸ ಬೇಕು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡೋಕ್ಕೆ, ಮತ್ತು ಪೇಷಂಟನ್ನು ಎರಡು ಮೂರು ದಿವಸ ಅವ್ರು ಹೆಂಗೆ ಮಲಗಿದಾರೋ ಹಾಗೆ ಆ ಕಡೆ ಈ ಕಡೆ ಅಲ್ಲಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಈಗ ಇವತ್ತು ಸಿಸೇರಿಯನ್ ಮಾಡಿದರೆ ನಾಳೆ ಅಥವಾ ನಾಡಿದ್ದು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸುವಷ್ಟು ಇವತ್ತು ಔಷಧಿಗಳು ಮತ್ತು ತಂತ್ರಜ್ಞಾನ ಅಷ್ಟು ಮುಂದುವರೆದಿದೆ, ವೈದ್ಯಕೀಯ ತಂತ್ರಜ್ಞಾನ ಅಷ್ಟು ಮುಂದುವರೆದಿದೆ ಅಂತ ಹೇಳ್ಬೋದು. ಸೊ ಈ ಎಲ್ಲ ಕಾರಣಕ್ಕೋಸ್ಕರ ಬಹುಶಃ ಇದು ದುಡ್ಡು ಸ್ವಲ್ಪ ಹೆಚ್ಚು ಖರ್ಚಾಗುತ್ತೆ, ಅದನ್ನು ನಾವು ಮಾಡ್ಕೊಂಡು ಬಿಡ್ತೀವಿ, ಯಾಕೆ ಇದನ್ನು ಮಾಡ್ಕೊಳ್ಬಾರ್ದು ಅಂತ ಹೇಳುವವರ ಹೇಳುವ ಗರ್ಭಿಣಿಯರ ಸಂಖ್ಯೆಯೂ ಸಹ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇರುವ ಟ್ರೆಂಡನ್ನು ನಾವು ಗಮನಿಸ್ತಾ ಇದ್ದೀವಿ ಅಂತ ಹೇಳ್ಬೋದು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಒಟ್ಟಾರೆ ಸಿಸೇರಿಯನ್ ಸೆಕ್ಷನ್ನಿಂದ ಮಗು ಹೊರಗೆ ಬರುತ್ತೋ ಅಥವಾ ನಾರ್ಮಲ್ ಡೆಲಿವರಿಯಿಂದ ಮಗು ಹೊರಗೆ ಬರುತ್ತೋ, ಮಗು ಎನ್ನುವ ಬಂಡಲ್ ಆಫ್ ಜಾಯ್ ಅಂದರೆ ಅದು ಸು ಸಂತೋಷ ಅನ್ನೋದದು ಏನು ಅನ್ನೋದು ಆ ಹೊಸ ಜೀವವನ್ನು ಕೈಲಿ ಹಿಡಿದಾಗ, ಅದು ಡಾಕ್ಟ್ರ್ ಇರಲಿ, ಅವ್ರ ಕುಟುಂಬದವರಿರಲಿ, ಯಾರೇ ಇರಲಿ, ಆ ಒಂದು ಹೊಸ ಈ ಇಡೀ ಕುಲ, ಮಾನವ ಕುಲದ ಒಂದು ಹೊಸ ಇದಲ್ವಾ, ಅದು ಹೊರಗಡೆ ಬಂದವಾಗ ಅಷ್ಟು ಒಂದು ಖುಷಿ ಸಿಗುವಂಥ ಒಂದು ಸಂಗತಿ. ಸೊ ಎಲ್ಲ ಸುರಳಿತವಾಗಿ ಅಮ್ಮನೂ ಮತ್ತು ಮಗುವು ಇಬ್ಬರೂ ಸುರಕ್ಷಿತವಾಗಿ ಬಂದು ಅವರು ಮನೆ ಮುಟ್ಟಿದ್ರು ಅಂತಂದರೆ ಎಲ್ಲರಿಗೂ ಒಂದು ದೊಡ್ಡ ನಿಟ್ಟಿಸು ನಿಟ್ಟುಸಿರು ಅಂತಲೇ ಹೇಳ್ಬೋದು. ಸೊ ಸಿಸೇರಿಯನ್ ಸೆಕ್ಷನ್ ಏನಿದೆ ಅದು ಸಂಖ್ಯೆ ಬರ್ತಾ ಬರ್ತಾ ಹೆಚ್ಚಾಗ್ತಾ ಇದೆ. ಮತ್ತು ಇದರ ಒಂದು ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಕೆಲವು ಓ ಟಿ ಕಾಂಪ್ಲಿಕೇಶನ್ಗಳಿರ್ತವೆ. ಇದನ್ನು ತೆಗೆಯುವಾಗ ಅಥವಾ ಹೊಲಿಯುವಾಗ ಇಲ್ಲೇ ಈ ಗರ್ಭಕೋಶದ ಎರಡೂ ಪಕ್ಕ ಮೂತ್ರನಾಳಗಳು ಇಲ್ಲೇ ಹೋಗ್ತಾ ಇರ್ತವೆ. ಮತ್ತು ಇಲ್ಲೇ ಗರ್ಭಕೋಶಕ್ಕೆ ರಕ್ತನಾಳ ಸಪ್ಲೈ ಮಾಡುವಂಥ ಆರ್ಟ್ರಿ ಅಂತ ಏನು ಹೇಳ್ತಾರಲ್ಲ, ರಕ್ತನಾಳ, ಅದು ಇಲ್ಲೇ ಹೋಗ್ತಾ ಇರುತ್ತೆ. ಅದು ಯಾವುದಕ್ಕಾದರೂ ಡ್ಯಾಮೇಜ್ ಆಗುವ ಸಾಧ್ಯತೆಗಳಿರ್ತವೆ. ಅದು ಎಲ್ಲ ಆ ಥರದ ಕಾಂಪ್ಲಿಕೇಶನ್ಗಳು ಎಲ್ಲ ಸರ್ಜರಿಗಳಲ್ಲೂ ಬಹುತೇಕ ಇರ್ತವೆ. ಸೊ ಅಂಥ ಕೆಲವು ಕಾಂಪ್ಲಿಕೇಶನ್ಗಳನ್ನು ಹೊರತುಪಡಿಸಿದರೆ ಮತ್ತು ಮೂರಕ್ಕಿಂತ ಹೆಚ್ಚು ತೆಗೆಯೋದು ಹೊಲಿಯೋದು ತೆಗೆಯೋದು ಹೊಲಿಯೋದು, ಮೂರಕ್ಕಿಂತ ಹೆಚ್ಚು ಮಕ್ಕಳನ್ನು ಹೆರೋದು, ಎರಡೇ ಮ್ಯಾಕ್ಸಿಮಮ್ ಅಂತ ಹೇಳ್ತಾರೆ. ಹೆಚ್ಚಂದರೆ ಮೂರಕ್ಕಿಂತ ಹೆಚ್ಚು ಮಕ್ಕಳನ್ನು ಹೆರೋಕ್ಕಾಗಲ್ಲ, ಮತ್ತೆ ಮತ್ತೆ ನೋಡೋಕ್ಕಾಗಲ್ಲ, ಟ್ರಯಲ್ ಕೊಡೋಕ್ಕಾಗಲ್ಲ ಅನ್ನುವ ಒಂದು ನೆಗೆಟಿವ್ ಪಾಯಿಂಟ್ ಇದಕ್ಕಿದೆ. ಮತ್ತು ಒಂದು ಸಲ ಸಿಸೇರಿಯನ್ ಆದಮೇಲೆ ಮೊದಲನೇದು ಮತ್ತೊಂದನ್ನು ಸಿಸೇರಿಯನ್ನೇ ಆಗುವ ಸಾಧ್ಯತೆಗಳು ಹೆಚ್ಚಿರ್ತವೆ. ಯಾಕೆಂದರೆ ವೈದ್ಯರು ಆತಂಕದಲ್ಲಿರ್ತಾರೆ, ಪೇಷಂಟ್ಗಳು ಆತಂಕದಲ್ಲಿರ್ತಾರೆ. ಮತ್ತು ತುಂಬ ಹೊತ್ತು ಎಷ್ಟೊತ್ತಾದರೂ ಡೆಲಿವರಿ ಆಗಲಿಲ್ಲ, ನೋವು ಬಂದು ಬಂದು ಮೊದಲಿನ ಸಿಸೇರಿಯನ್ನು ಇವಾಗ ನೋವು ಬರ್ತಾ ಇದೆ ಆದರೂ ಡೆಲಿವರಿ ಆಗಲಿಲ್ಲ ಅಂತಂದರೆ ಡಾಕ್ಟ್ರಿಗೂ ಆತಂಕ ಶುರುವಾಗುತ್ತೆ. ಯಾಕೆಂದರೆ ಒಂದು ಸಲ ಹೊಲ್ದಿರುವಂತಹ ಏನು ಗರ್ಭಕೋಶದ ಭಾಗ ಏನಿದೆಯೋ ಅದು ತೆಳುವಾಗಿರುತ್ತೆ. ಸೊ ಈ ನೋವು ಬಂದು ಬಿಟ್ಟು ಬಂದು ಬಿಟ್ಟು ಆಗುವಾಗ ಅದೇನಾದರೂ ಓಪನ್ ಆಗಿಬಿಟ್ರೆ ಈ ಒಂದು ಆತಂಕ ಡಾಕ್ಟ್ರಿಗಿರುತ್ತೆ. ಹಾಗಾಗಿ ಒಂದು ಸಿಸೇರಿಯನ್ ಆದ ಕೂಡಲೇ ಇನ್ನೊಂದು ಸಿಸೇರಿಯನ್ ಆಗುವ ಸಾಧ್ಯತೆಗಳು ಹೆಚ್ಚಿರ್ತವೆ. ವಿ ಬ್ಯಾಕ್ ಅಂತ ಹೇಳ್ತೀವಿ, ಅಂದರೆ ವೆಜೈನಲ್ ಬರ್ತ್ ಆಫ್ಟರ್ ಸಿಸೇರಿಯನ್ ಅಂತ. ವಿ ಬ್ಯಾಕ್ ಆಗೋದು ತುಂಬಾ ಕಡಿಮೆ ಅಂತ ಹೇಳ್ಬೋದು. ಅದಕ್ಕೆ ತುಂಬ ನುರಿತ ಮತ್ತು ತಾಳ್ಮೆ ಇರುವ ವೈದ್ಯರೇ ಬೇಕಾಗುತ್ತೆ. ಈ ಥರದ ಕೆಲವು ಡಿಸಡ್ವಾಂಟೇಜ್ಗಳನ್ನು ಬಿಟ್ಟರೆ ಸಿಸೇರಿಯನ್ ಸೆಕ್ಷನ್ ಬಂದಮೇಲೆ ಎಷ್ಟೋ ತಾಯಿಯರ ಎಷ್ಟೋ ಮಕ್ಕಳ ಜೀವ ಉಳಿದಿದೆ ಅಂತಲೇ ಅನಿಸುತ್ತೆ ನನಗಂತೂ ಈಗಿನ ದಿನಮಾನಗಳಲ್ಲಿ ನೋಡಿದರೆ. ಆದ್ರೂ ಒಂದು ನಾರ್ಮಲ್ ಡೆಲಿವರಿಯ ಅವಕಾಶ ಬೇಡ ನನಗೆ, ಬರೀ ಸಿಸೇರಿಯನ್ನೇ ಸಾಕು ಅನ್ನೋದು ಒಂದೊಂದು ಸಲ ನಮ್ಮ ಥರದವರಿಗೆ ಯಾಕೆ ಹಿಂಗೆ ಹೇಳ್ತಾರಪ್ಪ ಅಂತ ಅನಿಸಿದ್ರು ಅದನ್ನು ಅವ್ರ ಆಯ್ಕೆಗೆ ಬಿಡಬೇಕೋ ಏನೋ. ಯಾಕೆಂದರೆ ಈಗ ಎಲ್ಲರಿಗೂ ಹೆಚ್ಚು ಕಡಿಮೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿರುತ್ತೆ. ಸೊ ಅದ್ರ ಬಗ್ಗೆ ಈ ಸಮಾಜ ಯೋಚಿಸಬೇಕಾಗಿರೋ ಕಾಲ ಬಂದಿದೆ ಅಂತ ಅನಿಸುತ್ತೆ. ಇದಿಷ್ಟು ಸಿಸೇರಿಯನ್ ಬಗ್ಗೆ ಆಯಿತು. ನಾವು ಸಹಜ ಹೆರಿಗೆ ಬಗ್ಗೆ ನೋಡಿದ್ವಿ, ಸಿಸೇರಿಯನ್ ಬಗ್ಗೆನೂ ಆಯಿತು. ಇನ್ನು ಮುಂದೆ ಇದೆರಡು ಹೆರಿಗೆ ಸಿಸೇರಿಯನ್ ಆದಮೇಲೆ ಬಾಣಂತನ ಇದೆ, ಫ್ಯಾಮಿಲಿ ಪ್ಲ್ಯಾನಿಂಗ್ ಇದೆ. ಸೊ ಅದ್ರ ಬಗ್ಗೆ ಎಲ್ಲ ಏನು ಅಂತ ನಮ್ಮ ಮುಂದಿನ ಸರಣಿಯಲ್ಲಿ ನೋಡ್ಬೋದು. ಆಗ್ಬೋದಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.